ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ ಈ ವಾರ?
ಅಣ್ಣ ಇವು ಹನ್ನೆರಡುವರೆ ಸಾವಿರ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡಿ.
ಇಪ್ಪತ್ತಾರು ಸಾವಿರ.
ಏನ್ ರೇಟ್ ಅಣ್ಣ ಟಗರು ಇದು? ಏನ್ ರೇಟು?
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ರೂಪಾಯಿ ಹೇಳ್ತಿದಾರೆ. ಏನ್ ರೇಟಿಗೆ ಮಾಡ್ಕೊಡ್ತೀರ ಅಣ್ಣ ಬಂದ್ರೆ?
ಲಾಸ್ಟ್ ಫೈನಲ್ ಹದಿನೇಳುವರೆ ಸಾವಿರ.
ಲಾಸ್ಟ್ ಫೈನಲ್ ಹದಿನೇಳುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? ಏನ್ ರೇಟ್ ಹೇಳ್ತೀರಾ?
ಹನ್ನೆರಡುವರೆ.
ಹನ್ನೆರಡುವರೆ ಸಾವಿರ. ಯಜಮಾನ್ರೆ ಕುರಿ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಯಜಮಾನ್ರೆ ಕುರಿ ಎಷ್ಟು ಹೇಳ್ತಿ? ಎಂಟೂವರೆ ಆದ್ರೂ ಕೊಡ್ತೀವಿ ಸರ್.
ಎಂಟೂವರೆ. ಹೆಣ್ಗುರಿನಾ?
ಹಾ, ಎಂಟುವರೆ.
ಹಾ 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 ಎಂಟೂವರೆ ಸಾವಿರ.
ಮಕ್ಕ ತೋರಿಸ್ರಿ ನಮ್ ದೊಡ್ಡಪ್ಪರ ಮೂರು
ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಯಜಮಾನ್ರೆ ಏನ್ ರೇಟಿಗೆ ಕೇಳ್ತಿದಾರೆ ಮಾರ್ಕೆಟ್ ಆಗೆ?
ಏಳುವರೆ ಸಾವಿರ. ಏಳುವರೆ ಸಾವಿರ ಕೇಳ್ತಾ ಇದ್ದಾರೆ.
ಏಳುವರೆ ಸಾವಿರ ಕೇಳ್ತಾರ, ಕೊಡಂಗಿಲ್ಲ ನೀವು. ಹಾ ಹಾ
ಎಂಟು ಸಾವಿರ ಫಿಕ್ಸ್.
ಫಿಕ್ಸ್ ಎಂಟ್ ಸಾವಿರ ಫಿಕ್ಸ್.
ಹೌದು,
ಹಾ
ಹದಿನೆಂಟು ಕೆಜಿ ಐತೆ.
ಹದಿನೆಂಟು ಕೆಜಿ ಬರುತ್ತಂತ ನೋಡ್ರಿ. ಹಾ
ಹೌದು.
ನೋಡ್ರಿ ಹದಿನೇಳುವರೆ ಸಾವಿರ ರೂಪಾಯಿ ವ್ಯಾಪಾರ ಆಗಿದಾವೆ. ಚೆನ್ನಾಗಿದಾವ ಹದಿನೇಳುವರೆ ಸಾವಿರ ರೂಪಾಯಿಗೆ.
ಚೆನ್ನಾಗೈತೆ.
ಹಾ ಅವರೇ ಅಲ್ಲಿ ಎಳ್ಕೊಂಡು ಹೋಗ್ತಾರಲ್ಲ ಅವರೇ ಕೊಟ್ಟಿರೋದು. ಹದಿನೇಳುವರೆ ಸಾವಿರ ರೂಪಾಯಿ ವ್ಯಾಪಾರ ಆಗಿದಾವೆ. ಹಾ ಎಷ್ಟು? ಹದಿನೇಳುವರೆ ಸಾವಿರ ರೂಪಾಯಿ ಕೊಟ್ರಣ? ಹಾ ಹದಿನೇಳು ಸಾವಿರ ರೂಪಾಯಿ ಕೊಟ್ರಂತೆ. ಗಾಡಿ ಲೋಡ್ ಮಾಡ್ತಾರೆ ಈಗ.
ಹಾ, ಮಾಡ್ತಾ ಇದೀವಿ ಅಣ್ಣ.
ಏಳು ಸಾವಿರ ರೂಪಾಯಿ ಕೊಟ್ಟರು. ಇವೆಲ್ಲ ರಾಣೆಬೆನ್ನೂರು, ಹಾವೇರಿ, ಹರಪನಹಳ್ಳಿ, ಹರಿಹರ ಸೈಡ್ ಬರ್ತವೆ. ಮುಂದ್ವಾರ ಯಾವ್ಯಾವ ಮಾರ್ಕೆಟ್ ಇದಾವ ಅಲ್ಲಿಗೆ ಬರ್ತಾವೆ. ರಾಣೆಬೆನ್ನೂರು ಭಾನುವಾರ ಅಲ್ರಣ? ಭಾನುವಾರ ರಾಣೆಬೆನ್ನೂರಿಗೆ ಬರ್ತಾವ ನೋಡಿ. ಏನ್ ರೇಟ್ ಹೇಳಿದ್ರಣ?
ಅಣ್ಣ ಇಪ್ಪತ್ತಾರು ಜೊತೆ.
ಜೊತೆ ಜೊತೆ ಇಪ್ಪತ್ತಾರು ಸಾವಿರ ರೂಪಾಯಿ ನೋಡ್ರಿ. ಜೊತೆ ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತೀವಿ. ಏನ್ ರೇಟಿಗೆ ಕೇಳ್ತಿದಾರಣ್ಣ ಮಾರ್ಕೆಟ್?
ಹನ್ನೊಂದುವರೆ ಸಾವಿರ ಕೇಳಿ.
ಹನ್ನೊಂದುವರೆ ಸಾವಿರ ಕೇಳ್ತಾರೆ, ಕೊಟ್ಟಿಲ್ಲ ಇನ್ನ.
ಇನ್ನು ಬಂದಿಲ್ಲ.
ಇದೇನ್ ರೇಟ್ ಹೇಳಿದಣ್ಣ?
ಇದು ಹದಿನಾಲ್ಕೂವರೆ ಅಣ್ಣ.
ಇದು ಹದಿನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಮರಿ ಪಟ್ಲಿ. ಏನ್ ರೇಟಿಗೆ ಕೇಳಿದ್ರಣ್ಣ ಇದು?
ಅಣ್ಣ ಹನ್ನೆರಡು ಸಾವಿರ ಕೇಳ್ತೀವಿ.
ಹನ್ನೆರಡು ಸಾವಿರ ಇನ್ನ ಕೊಟ್ಟಿಲ್ಲ ಇದು. ಏನ್ ರೇಟಿಗೆ ಬಂದ್ರೆ ಹದಿಮೂರು ಹದಿಮೂರಕ್ಕೆ ಬಿಟ್ಟು ಕೊಡ್ತೀರಾ?
ಹಾಂ.
ಹದಿಮೂರಕ್ಕೆ ಬಿಟ್ಟು ಕೊಡ್ತಾರ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಹದಿನೆಂಟು ಹೇಳಿದೆ.
ಹದಿನೆಂಟು ಹೇಳ್ದೆ. ಏನ್ ರೇಟಿಗೆ ಕೇಳ್ತಾರ ನಿಮ್ದು?
ಹದಿನೈದು.
ಹದಿನೈದು ಕೊಟ್ಟಿಲ್ಲ ಇನ್ನ. ಹಾ ಚೆನ್ನಾಗಿದೆ.
ಏನಣ್ಣ ವ್ಯಾಪಾರ ಆಗಿರವ ಪಟ್ಲಿ ಮರಿ?
ಇಲ್ಲ ಅಣ್ಣ,
ಕೊಡಕ್ ಬಂದಿರವ? ಏನ್ ರೇಟ್ ಏನ್ ರೇಟ್ ಅಣ್ಣ?
ಒಂಬತ್ತುವರೆ.
ಒಂಬತ್ತುವರೆ. ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ?
ಎಂಟೂವರೆ.
ಎಂಟೂವರೆ ಕೇಳ್ತಾರ, ಕೊಟ್ಟಿಲ್ಲ ಇನ್ನ. ಎಂಟೂವರೆ ಸಾವಿರ ರೂಪಾಯಿ ಕೇಳ್ತಾರ ಅಂತ ಪಟ್ಲಿ ಮರಿ, ಕೊಟ್ಟಿಲ್ಲ ಅಂತೀವಿ. ಅಣ್ಣ ವ್ಯಾಪಾರ ತಾಂಡಿದ್ದ? ಏನ್ ರೇಟಿಗೆ ತಾಂಡ್ರಣ್ಣ? ಹದಿನಾರು ಸಾವಿರ ರೂಪಾಯಿಗೆ ಹೆಣ್ಣು ಕುರಿ ನೋಡ್ರಿ, ಹದಿನಾರು ಸಾವಿರ ರೂಪಾಯಿ ತಾಂಡಿದಾರೆ ಹೆಣ್ಣು ಕುರಿ
ನಾನು ಸೌಕರ್ಯ ಇದ್ರೆ ಕೊಡ್ತಿದ್ದೆ.
ನೋಡ್ರಿ. ಸಾಕಾಣಿಕೆ ಮರಿ ಚೆನ್ನಾಗಿದಾವೆ. ಯಾರವಣ ನಿಮ್ಮವಣ? ಏನ್ ರೇಟ್ ಹೇಳಿದ್ರಿ ಅಣ್ಣ? ಆರೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಆರೂವರೆ ಸಾವಿರ ರೂಪಾಯಿ ಒಂದು ಚೆನ್ನಾಗಿದಾವೆ. ಎಷ್ಟಿದಾವಣ್ಣ ಟೋಟಲ್ ಮರಿ?
ಇಪ್ಪತ್ತೆರಡು.
ಇಪ್ಪತ್ತೆರಡು ಇದಾವೆ. ಈಗ ಬಂದಿದ್ದ ಈಗ ಬಂದಿದ್ದ ತಂದು ಆರೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಅದು ಅಣ್ಣ ವ್ಯಾಪಾರ ಇನ್ನೂ ಆಗಿಲ್ಲ.
ಬೆಲೆ ಬೇಡ ಅಣ್ಣ.
ಚೆನ್ನಾಗಿದಾವ ನೋಡ್ರಿ ಸಾಕಾಣಿಕೆ ಮರಿ.
ಕೇಳಿದಾರೆ.
ಏನ್ ರೇಟ್ ಹೇಳಿದ್ರಣ್ಣ ಅಣ್ಣಾರು? ಏನ್ ರೇಟ್ ಹೇಳಿದ್ರು?
ಹದಿಮೂರು ಸಾವಿರ ಅಂತ ಹೇಳ್ತಾರೆ.
ಹದಿಮೂರು ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ ಯೂಟ್ಯೂಬ್ನವ್ರು.
ಯೂಟ್ಯೂಬ್ನಾರಣ
ಹದಿಮೂರು ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ.
ಮೂರ್ ಸಾವಿರ ಒಂದು
ಏನ್ ರೇಟಿಗೆ ಕೇಳ್ತಿದ್ದೀರಾ?
ಅಣ್ಣ, ಆಲೆ ಹತ್ತು ಸಾವಿರ ಅಂತ ಕೇಳಿದಾರೆ.
ಕೇಳಿದಾರೆ, ಕೊಟ್ಟಿಲ್ಲ ಇನ್ನ.
ಕೇಳಿದಾರಂತೆ.
ಹತ್ತು ಸಾವಿರ ರೂಪಾಯಿ ಹಂಗೆ ಕೇಳಿದ್ರಂತೆ ಅಣ್ಣಾರು, ಕೊಟ್ಟಿಲ್ಲ ಅಂತೆ. ಇನ್ನೊಂದ್ ಸಾವಿರ ಒಂದೂವರೆ ಸಾವಿರ ಕೊಟ್ಟು ಹೋಗ್ಬಿಡ್ತಾರೆ ಎಕ್ಸ್ಟ್ರಾ ಕೊಟ್ರೆ. ಅಣ್ಣ ಏನ್ ರೇಟಿಗೆ ಕೊಟ್ರಣ್ಣ ಮರಿ?
ನಾಲ್ಕು ಸಾವಿರದ ಎಂಟುನೂರ ಹಂಗೆ.
ನಾಲ್ಕು ಸಾವಿರದ ಎಂಟುನೂರ ಹಂಗೆ ನೋಡ್ರಿ. ವಾರ ವಾರ ತರ್ತಿರ್ತಾರೆ ಇವ್ರು. ಯಾರನ್ನ ತಗೊಳಾರ ಇವ್ರ ತಗೋದು. ನಾ ಪಟ್ಲೆ ಆರ್ ಪಟ್ಲಿ ಮರಿ, ಆರ್ ಹೆಣ್ಣು ಮರಿ, ನಾಲ್ಕು ಸಾವಿರದ ನಾಲ್ಕು ಸಾವಿರದ ಎಂಟುನೂರ ಹಂಗೆ ಕೊಟ್ರ ಅಂತ ನೋಡ್ರಿ.
ಪಟ್ಲಿ ಮರಿ ಇದಾವೆ, ಆರು ಪಟ್ಲಿ ಮರಿ, ಆರು ಹೆಣ್ಣು ಮರಿ. ಎಂಟ್ನೂರು.
ಹಾ ಹಾ ಯಾರು ತಾಂಡ್ರ ಅಣ್ಣ? ನಿಮ್ಮೂರರೇ ತಾಂಡ್ರ?
ಅಲ್ಲ ಅಲ್ಲ, ಕಟ್ಟುಕೊಡು ಕೊಯ್ಯಾರ.
ಕೊಯ್ಯರ್. ಹಾ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಸಾಕ್ ಮರಿ ನೋಡ್ರಿ, ಕೆಂಗ ಕೆಂಗ್ ಮರಿ ಅದಾವೆ. ಅಣ್ಣ ಬೇಜಾರಾಗ್ಬಿಟ್ಟೈತೆ, ಏನ್ ರೇಟ್ ಹೇಳನ್ ಬಿಡಪ್ಪ ಅಂತ. ಯಾಕಂದ್ರೆ ವ್ಯಾಪಾರ ಇಲ್ದಂಗ ಆಗ್ಬಿಟ್ಟೈತೆ, ಮತ್ತೆ ಬಾಯಿಗೆ ಬಂದಂಗೆ ಕೇಳ್ತಿದಾರೆ ಮಾರ್ಕೆಟ್ನಾಗ. ಯಾಕಂದ್ರೆ ಬಹಳ ತಿಂಗ್ಳುಗಟ್ಲೆ ಸಾಕಿ ಜನ ಬೇಜಾರಾಗಕ್ಕಿಲ್ಲ ಏನಣ್ಣ?
ಬೇಜಾರಾಯ್ತಪ್ಪ.
ಹಾ ಏನ್ ರೇಟ್ ಹೇಳಿದ್ರಣ್ಣ? ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ಹನ್ನೊಂದುವರೆ ಸಾವಿರ. ಏನ್ ರೇಟಿಗೆ ಕೇಳಿದ್ರಣ್ಣ ಮಾರ್ಕೆಟಾಗಿ? ಹಾ ಹತ್ತು ಸಾವಿರ ರೂಪಾಯಿ ಹಂಗೆ ಕೇಳ್ತಿದಾರೆ. ಕೊಟ್ಟಿಲ್ಲ ಹತ್ತು ಸಾವಿರ ರೂಪಾಯಿ ಹಂಗೆ.
ಯಾವಾಗ ಆಯ್ತು ಹಾಕ್ತಿದ್ವಿ, ದುಡ್ಡು ಏನ್ ಮಾಡ್ತೀವಿ ಸುಮ್ಮನೆ.
ನೋಡಿ ಮರಿ ಮರಿ ಕುರಿ ಚೆನ್ನಾಗಿದಾವೆ, ಎಲ್ಲ ಕೊಂಬ್ ಮಾಡಿದಾವೆ, ದೊಡ್ಡವು ಇದಾವೆ, ಲೆಂತು ಚೆನ್ನಾಗಿದಾವೆ.
ಅವಾಗ ನೀನ್ ತೋರಿಸಿದ್ರು ಹಾಕಿ ಹದಿನೈದು ಮರಿ ಹಾಕಿ ಹದಿನೈದು ಮರಿ ಹಾಕಿದ್ರೆ ನಾನು ಹಾಕ್ಯಂದ ದುಡ್ಡು ಬೇಕಾ?
ಏನ್ ರೇಟ್ ಹೇಳಿದ್ರಣ್ಣ ಒಂದೊಂದು?
ಸುಮ್ಮನೆ ದುಡ್ಡು ಇಲ್ಲದ್ ಮಾಡ್ಬಾರ್ದು.
ಅಣ್ಣ ಬರೀ ಹನ್ನೊಂದುವರೆ ಸಾವಿರ ತಣ ಹತ್ತುವರೆ ಕೇಳ್ತದ.
ಹನ್ನೊಂದು ಸಾವಿರ ರೂಪಾಯಿಗೆ ತಗೊಂಡಿದ್ರಂತೆ.
ಹಾ, ಹತ್ತುವರೆಗೆ ದೊಡ್ಡ ಮರಿ, ಸಣ್ಣ ಮರಿ ಅಲ್ಲ.
ಮತ್ತೆ ಹತ್ತು ಸಾವಿರ ಹತ್ತುವರೆ ಕೇಳ್ತಿದಾರೆ. ದೊಡ್ಡ ಮರಿ ಹತ್ತುವರೆಗೆ ಹತ್ತುವರೆ ಕೇಳ್ತಿದಾರೆ ಅಂತೆ.
ಆಟವ ನಾನು ನಾನು ತಂಗದ ನಾನು ನಿನ್ನ ಹತ್ರ ನಿಂತು ಕದ್ನ ನಾನು.
ನೋಡ್ರಿ ಈ ಲೈನು ಮತ್ತೆ ಈ ಲೈನು ಎಲ್ಲ ಒಬ್ಬರವೇ ಪಾರ್ಟಿ ನೋಡ್ರಿ. ಇವೆಲ್ಲ ಹದಿಮೂರುವರೆ ಸಾವಿರ ರೂಪಾಯಿ ಹೇಳಿದ್ರಂತೆ ಒಂದೊಂದು, ಹದಿಮೂರುವರೆ ಸಾವಿರ ರೂಪಾಯಿ ಇದೊಂದು, ಅದೊಂದು ಲೈನ್. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಏನ್ ರೇಟ್ ಹೇಳಿದ್ರಪ್ಪ ಅವ್ರಿಗೆ?
ಏನ್ ರೇಟ್ ಹೇಳಿದ್ರಣ್ಣ?
ಹನ್ನೆರಡುವರೆ ಹೇಳಿದ್ವಿ ಅಣ್ಣ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳಿದಾರೆ ನೋಡಿ. ಏನ್ ರೇಟಿಗೆ ಕೇಳ್ತಿದಾರಣ್ಣ ಮಾರ್ಕೆಟು?
ಹನ್ನೊಂದು.
ಹತ್ತುವರೆ ಹನ್ನೊಂದು ಹಂಗೆ ಕೇಳ್ತಿದಾರಂತೆ. ಇನ್ನೂ ಕೊಟ್ಟಿಲ್ಲ ಅಣ್ಣಾರು. ಅದು ವ್ಯಾಪಾರ ಅದು ಎಷ್ಟಕ್ಕಾದು ಅಣ್ಣ ವ್ಯಾಪಾರ? ಹನ್ನೊಂದು ಸಾವಿರದ ನೂರು ರೂಪಾಯಿ ಹಂಗೆ ಕೊಟ್ರಿ. ಹನ್ನೊಂದು ಸಾವಿರದ ನೂರು ರೂಪಾಯಿ ಹಂಗೆ ಕೊಟ್ರಂತ ನೋಡ್ರಿ ವ್ಯಾಪಾರ.
ನಿಮ್ದು ಯಾವೂರಣ್ಣ?
Chitradurga ಅಣ್ಣ, ಇದೇ ಊರೇ. ಹನ್ನೊಂದು ಸಾವಿರದ ನೂರು ರೂಪಾಯಿ ಹಂಗೆ ವ್ಯಾಪಾರ ಆಗಿದಾವೆ ನೋಡ್ರಿ. ಏ ಚೆನ್ನಾಗಿದಾವೆ ಎಲ್ಲ, ಲೆಂತ್ ಇದಾವೆ
ಎಂದ
ಅಣ್ಣ. ಏನ್ ರೇ ಏನ್ ರೇಟ್ ಹೇಳಿದ್ರಣ್ಣ? ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ? ಹಾ, ಹನ್ನೆರಡು ಸಾವಿರ ರೂಪಾಯಿ ಹೇಳಿದಾರೆ ನೋಡ್ರಿ. ವ್ಯಾಪಾರ ಆಗಿಲ್ಲ ಇನ್ನ? ಆಗಿಲ್ಲ. ಏನ್ ರೇಟ್ ಕೇಳ್ತಿದಾರ ಅಣ್ಣ? ಕೆ ಹಾ
ವಾರ ವಾರ ಬರುತ್ತಲ್ಲ ಇದೆಲ್ಲ.
ನಾಳೆ ಏನ್ ರೇಟ್ ಹೇಳ್ದೆ ಅಣ್ಣ? ಹತ್ತು ಸಾವಿರದ ಆರ್ನೂರು ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಹತ್ತು ಸಾವಿರದ ಆರ್ನೂರು ರೂಪಾಯಿ ನೋಡ್ರಿ. ವ್ಯಾಪಾರಸ್ಥರು ಬೆಂಗಳೂರು ಅಣ್ಣ ನೋಡ್ರಿ. ಎಲ್ಲ ಹೆಣ್ ಗುರಿ, ಹೆಣ್ ಕುರಿ. ಏನ್ ರೇಟ್ ಹೇಳ್ತಿದಾರ ಅಣ್ಣ ಹೆಣ್ ಕುರಿ ಇವು?
ಹನ್ನೊಂದುವರೆ ಹಂಗ.
ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಹನ್ನೊಂದುವರೆ ಸಾವಿರ ರೂಪಾಯಿ ಒಂದೊಂದು ಹೇಳ್ತಿದಾರೆ. ಏನ್ ರೇಟ್ ಹೇಳ್ದೆ ಅಣ್ಣ? ಹದಿನಾರುವರೆ. ಎಷ್ಟಣ್ಣ? ಹದಿನೇಳುವರೆ ನೋಡ್ರಿ. ಹದಿನೇಳುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಮೂರ್ ಮೂರ್ ಸರಿ ಯಾಕೆ ಹೇಳಿದ್ದಂದ್ರೆ ಪಟ್ಲಿ ಹಂಗಿದಾವ, ಚೆನ್ನಾಗಿದಾವ ಎಲ್ಲವು. ವರೆ ಚೆನ್ನಾಗಿದಾವ. ಬಂದಿರೋದಣ್ಣ?
ಹಾಕೊಂಡು ಇಲ್ಲ ಇಲ್ಲ.
ಕೊಟ್ಟಿದ್ದೀರಾ? ವ್ಯಾಪಾರ ಆದ್ವಾ? ಏನ್ ರೇಟಿಗೆ ಆದಿವ ಅಣ್ಣ? ಆರ್ ಸಾವಿರದ ಇನ್ನೂರು ರೂಪಾಯಿ ವ್ಯಾಪಾರ ಆದವು ಅಂತ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಾ ಹೆಣ್ಗುರಿ?
ಹನ್ನೊಂದುವರೆ ಹಂಗೆ ಹೇಳಿದ್ವಿ.
ಹನ್ನೊಂದುವರೆ ಸಾವಿರ. ಏನ್ ರೇಟಿಗೆ ಕೇಳ್ತಾರ ಅಣ್ಣ ಮಾರ್ಕೆಟ್?
ಈಗ ಮಾರ್ಕೆಟ್ ಒಂಬತ್ತು ಸಾವಿರದ ಒಂಬತ್ತುವರೆ ಹಂಗೆ ಕೇಳ್ತಾ ಇದ್ದಾರೆ.
ಒಂಬತ್ತು ಒಂಬತ್ತುವರೆ ಹಂಗ್ ಕೇಳ್ತಿದಾರ ಅಂತ ನೋಡ್ರಿ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ಹತ್ತರ ಮೇಲೆ ಬಂದ್ರೆ ಬಿಟ್ಕೊಡ್ತಾರೆ.
ಹತ್ರ ಮೇಲೆ ಬಂದ್ರೆ ಬಿಟ್ಕೊಡ್ತೀರಾ? ಚಂದ್ರ ರೇಟ್ ಗುರು ಹೆಣ್ಗುರಿ?
ಹತ್ತುವರೆ ಹೇಳ್ತಾ ಇದ್ವಿ ಅಣ್ಣ.
ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಿದ್ದೀರಾ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಒಂಬತ್ತು ಒಂಬತ್ತು ಸಾವಿರದ ಮುನ್ನೂರು ಬಂದ್ರೆ ಬಿಡ್ತೀವಿ.
ಒಂಬತ್ತು ಒಂಬತ್ತು ಮುನ್ನೂರು ಬಂದ್ರೆ ಬಿಡ್ತೀರಾ?
ಹ್ಮ್
ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ?
ಅವ್ರು ಎಂಟೂವರೆ ಕೇಳ್ತಾ ಇದಾರೆ.
ಎಂಟೂವರೆ ಕೇಳ್ತಿದಾರೆ ಅಣ್ಣ. ನಿಮ್ಮ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ ಮರಿ?
ಅದು ಒಂಬತ್ತುವರೆ ಹಂಗೆ.
ಒಂಬತ್ತುವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ ಮಾರ್ಕೆಟ್ನಾಗೆ? ಎಂಟೂವರೆ. ಇನ್ನೊಂದ್ ಸಾವಿರ ರೂಪಾಯಿ ಬಂದ್ರೆ ಕೊಟ್ಬಿಡ್ತೀರಾ? ಒಂಬತ್ತುವರೆ ಸಾವಿರ.
ಒಂದು ಒಂಬತ್ತು ಸಾವಿರ ಹಂಗೆ ಕೊಟ್ಟು ಬಿಡ್ತೀವಿ.
ಓ ಒಂಬತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತಾರ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಎಲ್ಲ ಪಟ್ಲಿ ಮರಿ?
ಎಲ್ಲ ಹದಿಮೂರು ಹೇಳ್ತಾ ಇದ್ವಿ.
ಹದ್ಮೂರ್ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಕೇಳ್ತಾರ ಅಣ್ಣ ಮಾರ್ಕೆಟಾಗೆ?
ಮಾರ್ಕೆಟ್ ಅವರು ಕೆಲವರು ಹತ್ತಕ್ಕೆ ಕೇಳ್ತಾರೆ.
ಒಂದೊಂದ್ ಕೆಲವ್ರು ಹತ್ತಕ್ಕೆ ಕೇಳ್ತಾರೆ ಅಂತೆ. ಹದ್ಮೂರ್ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಚೆನ್ನಾಗಿದಾವೆ ಎಲ್ಲವು. ಏನ್ ರೇಟ್ ಅಣ್ಣ? ಏನ್ ರೇಟ್? ಮೂವತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಎಷ್ಟಲ್ಲಿ ಮಾಡೈತಣ್ಣ? ನಾಲ್ಕಲ್ಲಾಗೈತಂತೆ.
ಆಟ ಕೊಡದ.
ಏನಣ್ಣ ಏನ್ ರೇಟಿಗೆ ಅದು ಅಣ್ಣ ಇವು?
ಅಣ್ಣ ಇವ ಇಪ್ಪತ್ತು ಸಾವಿರದಂಗೆ.
ಹಾ, ಇವು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರ ಆಲೆ ಕೊಟ್ರೆ.
ಹಾ ಕೊಟ್ಟೆ.
ನಮ್ಮ ಅಣ್ಣ ಬಂದಿಲ್ಲ, ತೋರ್ಸ್ರಿ ಮಕ್ಕನ.
ಹಾ ಹಾ ಇವು ಇವು
ಏ ಬೇಡ ಕಣ, ತೋರ್ಸ್ಬಿಡ.
ಮಕ್ಕ ತೋರ್ಸ್ಬೇಡ.
ಇವು ಅಣ್ಣ ಇವು ಇಲ್ಲಿ ಹೋಗಿದಾನ?
ಇವು ನಮ್ಮ ಅಣ್ಣ ನಾವು ಹಿಂದೆ ಒಯ್ದನಿಲ್ಲ.
ಯಾರೆಲ್ಲ ನೀನ್ ತೋರ್ಸಿದ್ದಿಲ್ಲ, ಶಿವರಾಯಣ್ಣ ಶಿವಣ್ಣ ಅವ್ರು ಹೊರಗಡೆ ಹೋದ್ರೆ ಬರ್ತಾರ ತಗ.
ಹಾ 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 ಏನ್ ರೇಟಿಗೆ ಆಯ್ತ್ರಿ ವ್ಯಾಪಾರ ಇದು? ಹಾ,
ಹಾ, ಕೊಡ್ತಾರೆ ಬಿಡ.
ನಲವತ್ತೈದು ಸಾವಿರ ಜೊತೆ.
ಜೊತೆ ನಲವತ್ತೈದು.
ಅಲ್ಲ, ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಕಣ.
ಹಾ, ನಲ ನಲವತ್ತು ಸಾವಿರ.
ಏ ಅಣ್ಣ, ನಲ್ವತ್ತು ಸಾವಿರ ಅಣ್ಣ, ಮತ್ತೆ ಪಕ್ಕ ಇರ್ಬೇಕು.
ನಲವತ್ ನಲವತ್ತು ಸಾವಿರ ರೂಪಾಯಿ.
ಅವ್ರ ಹಂಗ ಹೇಳಿದ್ರು.
ಏ ನನಗೆ ಕ್ಲೀನಾಗಿ ಕೇಳಿಸ್ಲಿಲ್ಲ ತಾಡ್ರಿ. ನಲವತ್ತು ಸಾವಿರ ರೂಪಾಯಿ ಅಂತ.
ಪಟ್ಲಿಯ.
ಏನ್ ರೇಟ್ ಹೇಳ್ತೀರಣ್ಣ ಮರಿ, ಪಟ್ಲಿ ಮರಿ ಏನ್ ರೇಟ್ ಹೇಳ್ತೀರಾ?
ಆರೂವರೆ ಏಳು ಸಾವಿರ
ಆರೂವರೆ ಏಳು ಸಾವಿರ ರೂಪಾಯಿ ಮಾರ್ತಾ ಇದಾರಂತ ನೋಡ್ರಿ. ಏನ್ ರೇಟ್ ಅಣ್ಣಯ್ಯ? ಏ ಯೂಟ್ಯೂಬ್ನಾರ ಹೇಳಣ್ಣ ಏನ್ ರೇಟ್ ಅಣ್ಣ? ಏ ಯೂಟ್ಯೂಬ್ನವರು ತಾಣಲ್ಲ, ರೇಟ್ ಕೇಳಿದೆ ಅಷ್ಟೇ. ಹ, ಒಂಬತ್ತುವರೆ ಸಾವಿರ ರೂಪಾಯಿ. ಹ್ಮ್, ಹಂಗೆ ಅಣ್ಣ, ಆರೂವರೆಯಿಂದ ಏಳು ಸಾವಿರ ಕರೆಕ್ಟ್ ಐತಿ ರೇಟ್ ಅದು. ಏನ್ ರೇಟ್ ಹೇಳ್ತೀಯ ಅಣ್ಣ?
ಏಳುವರೆ ಸಾವಿರ ರೂಪಾಯಿ ಪಟ್ಲಿ ಮರಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? ಆರು ಮುಕ್ಕಾಲ್ ಬಂದ್ರೆ ಬಿಟ್ಕೊಡ್ತಾರಂತೆ
ಪೇಪರ್ ಹಾಕ್ಸೋಣ ಬರ್ತವೆ.
ನೋಡ್ರಿ. ಐದೂವರೆ ಸಾವಿರ ರೂಪಾಯಿ ಸೇಲ್ ಆದವು ಅಂತ ಪಟ್ಲಿ ಮರಿ. ಐದೂವರೆ ಸಾವಿರ ರೂಪಾಯಿ ಒಂದ್ ಹಂಗ್ ಸೇಲ್ ಆಗಿದಾವೆ. ಇವ್ರವೆ ಇವ್ರು ತಾಂಡಿದ್ದ ಐದೂವರೆ ಸಾವಿರ ರೂಪಾಯಿ ಸೇಲ್ ಆಗಿದಾವೆ.
ಕೊಡೋದು
ಏಳು ಏಳುವರೆ ಸಾವಿರ ಅಣ್ಣ.
ಲಾಸ್ಟ್ ಫೈನಲ್ ಹೆಂಗ ಕೊಡ್ತೀಯ? ಲಾಸ್ಟ್ ಹೆಂಗ ಕೊಡ್ತೀರ? ಅಣ್ಣ ಆರೂವರೆ ಹಂಗ ಕೇಳೋಣ.
ಆರೂವರೆ ಏಳುವರೆ ಹೇಳ್ತಾರೆ, ಆರೂವರೆ ಹಂಗ್ ಲಾಸ್ಟ್. ಏನ್ ರೇಟ್ ಹೇಳ್ತೀರಣ್ಣ ಟಗರು? ಹದಿನೆಂಟು ಸಾವಿರ ರೂಪಾಯಿ ಒಂದು. ಹಾ, ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ? ವ್ಯವಹಾರ ಆದ್ರೆ ಆಗುತ್ತೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ರೂಪಾಯಿ ಕೊಡ್ತೀಯ ಅಣ್ಣ?
ಏ ಯೂಟ್ಯೂಬರ್ ಹೇಳಣ್ಣ, ಪಟ್ಲಿ ಮರಿ ಏನ್ ರೇಟ್ ಹೇಳ್ತೀರಣ್ಣ?
ವಾರ ಈಗ ಒಂದನ ಮಾರಂಗಿಲ್ಲಪ್ಪ. ಇವ್ರು ಮಾಡಪ್ಪ ಅಷ್ಟು.
ಏನ್ ರೇಟ್ ಹೇಳ್ತೀರಣ್ಣ?
ಇವ್ರು ಮಾಡ್ಯಾರ
ಅಲ್ಲ ಏನ್ ರೇಟ್ ಹೇಳ್ತೀರಾ?
ರೇಟ್ ಹೇಳಣ್ಣ ಏನು?
ಐದ್ ಸಾವಿರದ ಏಳ್ನೂರ ಹಂಗ ಆದುವಾ? ನೀವು ತಾಂಡ್ರಾ? ಹಾ ಹಾ, ಐದ್ ಸಾವಿರದ ಏಳ್ನೂರು ಏಳ್ನೂರ ಹಂಗ ತಾಂಡ್ರ ಅಂತ ನೋಡ್ರಿ. ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀಯ ಪಟ್ಲಿ ಮರಿ?
ಒಂಬತ್ತುವರೆ ಹಂಗ ಹೇಳಿ ಅಣ್ಣ.
ಒಂಬತ್ತೂವರೆ.
ಒಂಬತ್ತುವರೆ ಹಂಗ ಹೇಳಿ.
ಏನ್ ರೇಟಿಗೆ ಕೇಳ್ತಿದಾರಣ್ಣ ಮಾರ್ಕೆಟ್?
ಎಂಟು ಸಾವಿರ ಎಂಟೂವರೆ ಹಂಗ ಕೇಳ್ತಾರ.
ಎಂಟ್ ಸಾವಿರ ಎಂಟೂವರೆ ಹಂಗ್ ಕೇಳ್ತಿದಾರೆ. ಏನ್ ರೇಟ್ ಅಣ್ಣ ಹೆಣ್ಗುರಿ? ಎಂಟೂವರೆ ಸಾವಿರ. ಹೆಣ್ಗುರಿ ಎಂಟೂವರೆ ಸಾವಿರ ಹೇಳ್ತಾರೆ ನೋಡಿ. ನೋಡ್ರಿ ವ್ಯಾಪಾರ ಆಗ್ತಾ ಇದಾವೆ ಇನ್ನ.
ಎಷ್ಟು ಹೇಳಿದ್ರಣ್ಣ?
ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? ಹನ್ನೆರಡುವರೆ ಹಂಗೆ. ಹನ್ನೆರಡುವರೆ ಸಾವಿರ ರೂಪಾಯಿ ವ್ಯಾಪಾರ ಆಗ್ತಾ ಇದಾವೆ.
ಅಲ್ಲಿ ಎಲ್ಲ ಬರ್ದ ಕಂಟಿ ತಡಿ.
ಅವ್ರಿಗೆ ಸಾಕಾರ ಅವ್ರೆ.
ಈಗ ಇವ್ರೇ ಸಾಹೇಬ್ರು ಹನ್ನೆರಡುವರೆ ತಾಂದರೆ ಎರಡು ಮರಿನ, ಎರಡರಿಂದ ಹನ್ನೆರಡುವರೆ.
ಎರಡ್ ಮರಿ ಹನ್ನೆರಡುವರೆ ತಾಂಡಿದಾರೆ,
ಹಾ, ಯಾವ್ರು ಸಖ್ಯದವರು.
ಸೊಕ್ಕಿದಾರೆ.
ಹಾ, ಎರಡು ಮರಿ ಹನ್ನೆರಡುವರೆ ತಾಂತಾರ ನೋಡಿ. ಎಲ್ಲ ಟಿವಿ ಅಷ್ಟೇ ಎಲ್ಲ ತಿಳೈತೆ.
ನೀನು ನಾನು ಯಾಕೆ ನೀನ್ ನೋಡಪ್ಪ ಎಲ್ಲ ಬಾಯಿ ಅವನ್ನೆಲ್ಲ ನೋಡ್ಕೊಂತ
ಅಲ್ಲೂ ಕೈ ಇರ್ಬಾರ್ದು, ಕೈ ಕಡಿತವೆ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಏ ಬಾಯಿ ಹೋಗ್ಕೊಂಡಿನಿ ವಾರ
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಬಾರಿಕೆ ಬಡವಡೆ ಪಕ್ಕನೆ ಎಡತಿದ್ರು.
ಸ್ಯಾನ್ಸೈತಾಗಿ ನಿನ್ನಾಗ ಮನಸ್ಸು ಏಳು ಬಾಯಿ ಹೋಗ್ತೀನಿ ಗಾಡಿ ನಾವು.
ದುಡ್ಡು ಕೊಡ್ತಾನೆ ಅದಕ್ಕೆ ಚೆನ್ನಾಗ್ ಹೋದ್ರೆ.
ಏನ್ ರೇಟ್ ಏನ್ ರೇಟ್ ಹೇಳ್ತಿದ್ಯಾ ಅಣ್ಣ ಈ ವಾರ? ಅಣ್ಣ ಏನ್ ರೇಟ್ ಹೇಳ್ತಿದ್ಯಾ?
ಬಿಡಲ್ಲ, ಹಾಕೊಂಡು ಅಣ್ಣ ಈ ವಾರ ಇಪ್ಪತ್ತೆಂಟು ಸಾವಿರ ಹೇಳ್ತಾ ಇದೀನಿ.
ನೋಡ್ರಿ ಇಪ್ಪತ್ತೆಂಟು ಸಾವಿರ, ಇಪ್ಪತ್ತೈದು ಸಾವಿರ ಒಂದು
ಇದು ಸೆಲೆಕ್ಷನ್ ಪಟ್ಟಿ, ಇದು ಅವರೇ ಓನರ್, ಅವರೇ ಕೇಳ್ತಿರೋದು.
ಸೆಲೆಕ್ಷನ್ ಪಟ್ಲಿ ಅಂತ ನೋಡ್ರಿ. ಒಂಬತ್ತು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ ಹೆಂಗ್ ಕೇಳ್ತಿದ್ರು.
ಒಂಬತ್ತು ಸಾವಿರ ಅಡ್ವಾನ್ಸ್ ಕೊಟ್ಟು ಮುಂಚೆನೆ ಕೊಟ್ಟಿದ್ದಾರೆ.
ಅಣ್ಣ ಏನ್ ರೇಟ್ ಅಣ್ಣ ಪಟ್ಲಿ ಮರಿ? ಏನ್ ರೇಟು? ಇಪ್ಪತ್ತೆರಡು.
ಇವತ್ತು ವ್ಯಾಪಾರ ಎಲ್ಲ ಸಸ್ತ ಐತೆ.
ಅಣ್ಣ ಏನ್ ಏನ್ ರೇಟ್ ಅಣ್ಣ ಮೇಕೆ ಮರಿ?
ಎಂಟೂವರೆ ಅಣ್ಣ.
ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳ್ತಾರೆ ಅಣ್ಣ ಮಾರ್ಕೆಟಾಗೆ?
ಎಲ್ಲ ಓತ್ ಮರಿ ಅಂತ ಹೇಳೋಣ.
ಎಲ್ಲ ಓತ್ ಮರಿನಾ? ಮೇಕೆ ಎಲ್ಲ ಓತ್ ಮರಿ, ಓತ್ ಮರಿ ಎಂಟೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ.
ಎಲ್ಲ ಓತ್ ವ್ಯಾಪಾರ ಇಲ್ಲ ಇವತ್ತು.
ಏನ್ ವ್ಯಾಪಾರ ಹೆಂಗೈತೆ ಅಣ್ಣ? ಡೌನ್ ಐತಿ ವ್ಯಾಪಾರ ಇಲ್ಲ.
ವ್ಯಾಪಾರಗಳಿಲ್ಲ ಇವತ್ತು.
ಏನ್ ರೇಟಿಗೆ ಕೇಳ್ತಿದಾರೆ ಜನ?
ಏಳುವರೆ ಅಂತ ಕೇಳ್ತಿದ್ದಾರೆ.
ಏಳುವರೆ ಹೆಂಗ್ ಕೇಳ್ತಿದಾರ, ಕೊಟ್ಟಿಲ್ಲ ಇನ್ನ. ಹಾ ಹಾ, ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ,
ಹೋದ ವಾರ ಚೆನ್ನಾಗಿತ್ತು ಜಾತ್ರೆದು.
ತಮಿಳ್ನಾಡು ಶ್ರವಣ ಅಲ್ಲ, ಅದಕ್ಕೆ ಮಾಲ್ ಕಮ್ಮಿ.
ಹಾ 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 ಈಗ ತಮಿಳ್ನಾಡು ಈಗ ಶ್ರಾವಣನಾ?
ಈಗ ಶ್ರವಣ
ತಮಿಳ್ನಾಡಾಗೆ ಅದೇನ್ ಹಂಗೆ ಈಗ ಶ್ರಾವಣ ಅಲ್ಲಿ?
ನಮ್ಮದು ಮುಗಿದ್ಮೇಲೆ ಅವ್ರದ್ದು.
ಹಾ, ನಮ್ಮ ಇಲ್ಲಿ ಮುಗಿದ ಮೇಲೆ ಅವ್ರದಾ? ಹಂಗಾಗಿ ವ್ಯಾಪಾರ ಕಮ್ಮಿ. ಹಾ, ಗೊತ್ತಿರ್ಲಿಲ್ಲ ಬಿಡೋಣ ಇಷ್ಟ ದಿನ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಎರಡು ಓತಾನ? ಹಾ, ಏನ್ ರೇಟ್ ಹೇಳ್ತೀರಣ್ಣ? ನಲವತ್ತೆರಡು ಸಾವಿರ. ಏನ್ ರೇಟಿಗೆ ಕೇಳ್ತಿದಾರಣ್ಣ? ಹಾ ನೋಡ್ರಿ, ಜೊತೆ ನಲವತ್ತೆರಡು ಸಾವಿರ ಹೇಳಿದಾರೆ.
ಚಾನಲ್
ಅಣ್ಣ ಏನ್ ರೇಟಿಗೆ ಅದು ಅಣ್ಣ? ಅದೇ ಏನ್ ರೇಟಿಗೆ ಕೊಟ್ರಿ? ಏಳುವರೆ ಸಾವಿರ ರೂಪಾಯಿ ಹಂಗ್ ಕೊಟ್ರಂತೆ. ಓತಾನೆ ಹೆಣ್ಮರಿ ಅಣ್ಣ? ಹೆಣ್ಮರಿ ಮೇಕೆ ನೋಡ್ರಿ, ಏಳುವರೆ ಸಾವಿರ ರೂಪಾಯಿ ಹಂಗ್ ಕೊಟ್ರಂತೆ ನೋಡ್ರಿ. ಅಷ್ಟು ಓತಾನೆ ಇರೋದು ಇದು. ಅಷ್ಟು ಈ ಲಾಟ್ ಏನೈತೆ ಈ ಲಾಟ್ ಎಲ್ಲ ಓತಾನೆ ಇರೋದು. ಏನ್ ರೇಟ್ ಹೇಳಿದ್ರಣ್ಣ? ಎಷ್ಟು?
ಹದಿನೇಳುವರೆ.
ಹದಿನೇಳುವರೆ. ಏನ್ ರೇಟಿಗೆ ಕೇಳ್ತಿದಾರಣ್ಣ? ಹದಿನೈದುವರೆ ಹಂಗ್ ಕೇಳ್ತಾರಂತೆ. ಹದಿನೇಳುವರೆ ಹೇಳಿದ್ರು ಹದಿನೈದುವರೆ ಹಂಗ್ ಕೇಳ್ತಿದಾರಂತೆ. ಎಲ್ಲ ಓತಾನೆ ನೋಡ್ರಿ. ಅಣ್ಣ ಏನ್ ರೇಟ್ ಅಣ್ಣ ಓತಾ?
ಏನಣ್ಣ?
ಓತಾ ಏನ್ ರೇಟು?
ಮೂವತ್ತಾರು ಸಾವಿರ ಹೇಳಿ ನನ್ನ ಜೊತೆ.
ಜೊತೆ ಮೂವತ್ತಾರು ಸಾವಿರ ರೂಪಾಯಿ ಹೇಳಿದ್ರೆ. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್?
ಹೇಳ್ತಾರೆ ಮೂವತ್ತೈದು ಕೇಳ್ತಾರೆ.
ಮೂವತ್ತೈದು ಕೇಳ್ತಾರೆ, ಕೊಟ್ಟಿಲ್ಲ ಇನ್ನ. ಯಾರ್ದಣ್ಣ ಓತಾ ನಿಮ್ದ? ಯಾರ್ದಪ್ಪ ಓತಾ? ಚೆನ್ನಾಯ್ತು ಓತಾ. ಓನರ್ ಇಲ್ಲ, ನೀವು ಓನರು? ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಇಪ್ಪತ್ನಾಲ್ಕು ಹೇಳಿದೆ,
ಇಪ್ಪತ್ನಾಲ್ಕು ಹೇಳ್ತಿ. ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ?
ಹತ್ತೊಂಬತ್ತು ಕೇಳ್ದ,
ಹತ್ತೊಂಬತ್ತು ಕೇಳ್ತಿದಾರೆ. ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
ಇಪ್ಪತ್ತು ಸಾವಿರ ಬಂದ್ರೆ
ಇಪ್ಪತ್ತಕ್ಕೆ ರೌಂಡ್ ಫಿಗರ್. ಏ ಚೆನ್ನಾಯ್ತು ಓತಾ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮೇಕೆ? ಮೇಕೆ ಏನ್ ರೇಟ್ ಹೇಳ್ತೀರಾ?
ಇದಾ ಹನ್ನೆರಡುವರೆ ಹೇಳಿದ್ವಿ.
ಹಾ, ಹನ್ನೆರಡುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾ ಇದಾರೆ ನೋಡ್ರಿ. ಇಲ್ಲಿ ಲಾಟ್ ಎಲ್ಲ ನಿಮ್ದೇನಾ?
ಹ್ಞೂ ನಮ್ದು
ಹಾ
இவர்தான் தொட்ட சாவுக்காரர் ரெண்டு பேரு.
ಹಾ
ரெண்டு பேரு.
ಸಾವುಕಾರ.
ಇವರೇ ತಗೊಳೋದು. ಹಾ, ಈ
ನಮ್ಮದೇ ಪೂರ ವಾಂಗ್.
ಈ ಮದುವೆ ಮದುವೆ.
ಅಲ್ಲ, ಈ ಓತಣ ಎಲ್ಲ ಏನ್ ರೇಟ್ ಹೇಳ್ತಿದ್ದೀರಣ್ಣ? ಹದಿನಾರುವರೆ ಸಾವಿರ. ಏನ್ ರೇಟ್? ಹದಿನಾರುವರೆ. ಏನ್ ರೇಟ್ ಕೇಳ್ತಿದಾರಣ್ಣ? ಹಾ, ಹದ್ನಾಲ್ಕು ಹದಿನೈದು ಕೇಳ್ತಿದಾರಂತೆ. ಓತ ನೋಡ್ರಿ. ಏನ್ ರೇಟ್ ಹೇಳ್ತೀಯ ಗುರು ಓತ?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ರೂಪಾಯಿ ಓತ. ಹಾ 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 ಏನ್ ರೇಟಿಗೆ ಕೇಳ್ತಿದಾರೆ?
ಇಪ್ಪತ್ತೈದು.
ಎಷ್ಟು ಕೇಳ್ತಿದಾರೆ?
ಇಪ್ಪತ್ತೈದು.
ಇಪ್ಪತ್ತೈದು ಕೇಳ್ತಿದಾರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
ಮೂವತ್ತಕ್ಕೆ.
ಮೂವತ್ತಕ್ಕೆ. ಹಾ ಹಾ ಓತ ಎಷ್ಟಲ್ಲಿ ಮಾಡೈತಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲಾಗೈತೆ. ನಾಲ್ಕಲ್ಲಾಗೈತೆ. ಇಪ್ಪತ್ತಾರು ಸಾವಿರ ಕೇಳಿದ್ರು ಕೊಟ್ಟಿಲ್ಲ. ಇಪ್ಪತ್ತೈದು ಕೊಟ್ಟಿಲ್ಲ. ಹ್ಮ್ ಇಪ್ಪತ್ತೈದು ಸಾವಿರ ರೂಪಾಯಿಗೂ ಕೊಟ್ಟಿಲ್ಲ ಅಂತ ನೋಡ್ರಿ. ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ ಮರಿ?
ಅಣ್ಣ, ಎಂಟು ಸಾವಿರ ಹೇಳ್ತಾ ಇದೀವಿ.
ಎಂಟ್ ಸಾವಿರ ರೂಪಾಯಿ ಹೇಳ್ತಾ ಇದ್ದೀರಾ. ಹಾ ಹಾ ಏನ್ ರೇಟಿಗೆ ಕೇಳ್ತಾ ಇದಾರಣ್ಣ ಮಾರ್ಕೆಟಾಗೆ?
ಮಾರ್ಕೆಟಾಗ ಇನ್ನೂ ಏನು ಕೇಳ್ತಿಲ್ಲ, ಡಿಮ್ಯಾಂಡ್ ಇಲ್ಲ ಅನ್ಕೊಂತೀವಿ ಇವಾಗ.
ಹಾ ಹಾ ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ಲ. ಯಾರು ಆರು ಸಾವಿರ ಕೇಳ್ತಾರೆ, ಅವ್ರು ಒಂಬತ್ತು ಸಾವಿರ ಕೇಳ್ತೀವಿ.
ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ?
ಹಾಂ, ಮೊನ್ನೆ ಒಂದು ಏಳುವರೆ ಬಿಡ್ತೀವಿ ಅಣ್ಣ.
ಏಳುವರೆ ಬಿಡ್ತಾರಂತೆ.
ಅವ್ರು ಒಂದು ಒಂಬತ್ತು ಬಿಡ್ತೀವಿ.
ಅವು ಒಂಬತ್ತು ಸಾವಿರ ರೂಪಾಯಿ ಬಿಡ್ತಾರಂತೆ, ಇವು ಏಳುವರೆಗೆ ಬಿಡ್ತಾರಂತೆ. ಚೆನ್ನಾಗಿದಾವ ಪಟ್ಲಿ ಮರಿ.